Audio Jungle.
Puligere News channel Gadag. Breaking news. Gadag Betageri ಅವಳಿ ನಗರದಲ್ಲಿ ಬೀದಿ ನಾಯಿಗಳ ತೀವ್ರ ಕಾರ್ಯಾಚರಣೆ. ಗದಗ ಬೆಟಗೇರಿ ನಗರಸಭೆಯಿಂದ ಅವಳಿ ನಗರದಲ್ಲಿ ಬೀದಿ ನಾಯಿಗಳ ಕಾರ್ಯಾಚರಣೆ ಆರಂಭವಾಗಿದೆ. ಒಂದೇ ತಿಂಗಳಲ್ಲಿ ಇಬ್ಬರು ಮಕ್ಕಳ ಮೇಲೆ ರಕ್ಕಸ ದಾಳಿ ನಡೆಸಿದ ಬೀದಿ ನಾಯಿಗಳು. 6 ತಿಂಗಳಲ್ಲಿ 10ಕ್ಕೂ ಹೆಚ್ಚು ಜನರ ಮೇಲೆ ದಾಳಿ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಭಯದ ವಾತಾವರಣ ಸೃಷ್ಟಿಸಿದ್ದ ಬೀದಿ ನಾಯಿಗಳು. ಆದ್ರೂ ಕಣ್ಮುಚ್ಚಿ ಕುಳಿತಿದ್ದ ನಗರಸಭೆ ಆಡಳಿತ. ನಗರಸಭೆ ನಿರ್ಲಕ್ಷ್ಯದ ವಿರುದ್ಧ ಸ್ಥಳೀಯರ ಆಕ್ರೋಶದ ಬೆನ್ನಲ್ಲೇ ಎಚ್ಚೆತ್ತ ನಗರಸಭೆ ಅಧಿಕಾರಿಗಳು. ಬೆಟಗೇರಿ ಭಾಗದ ಕುರಹಟ್ಟಿ ಪೇಟೆಯಲ್ಲಿ ಬೀದಿ ನಾಯಿಗಳ ತೀವ್ರ ಕಾರ್ಯಾಚರಣೆ. ಉತ್ತರ ಪ್ರದೇಶ ಮೂಲದ ಬೀದಿ ನಾಯಿಗಳ ಹಿಡಿಯುವ ತಂಡದಿಂದ ಕಾರ್ಯಾಚರಣೆ. ಅವಳಿ ನಗರದಲ್ಲಿ ಮಕ್ಕಳು, ವೃದ್ಧರ ಮೇಲೆ ನಿರಂತರ ದಾಳಿ ನಡೆಸಿದ್ದು, ಮನೆ ಬಿಟ್ಟು ಹೊರಬರಲು ಭಯಪಡುತ್ತಿರುವ ಜನತೆ. ವರದಿ ಸೋಮಣ್ಣ ಯತ್ತಿನಹಳ್ಳಿ, ಪುಲಿಗೆರೆ ನ್ಯೂಸ್ ಟಿವಿ ಚಾನೆಲ್, ಗದಗ.
ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಇವತ್ತು ಬೀದಿ ನಾಯಿಗಳ ಕಾರ್ಯಾಚರಣೆ ನಡೆದಿದ್ದು ತುಂಬ ಸಂತೋಷದ ವಿಷಯ. ಗದಗ ಬೆಟಗೇರಿ ಅವಳಿ ನಗರದಲ್ಲಿ ಜನತೆ ಹಾಗೂ ಚಿಕ್ಕ ಮಕ್ಕಳು ಬೀದಿ ನಾಯಿಗಳ ಹಾವಳಿಯಿಂದ ಭಾಳ ಬೇಸತ್ತು ಹೋಗಿದ್ದರು. ಲೇಟ್ ಆದರೂ ಇವತ್ತಿನ ದಿವಸ ಬೀದಿ ನಾಯಿಗಳ ಹಾವಳಿ ತಪ್ಪಿಸೋಕ್ಕೆ ನಗರಸಭೆ ಅವರು ಒಳ್ಳೆಯ ಕಾರ್ಯಾಚರಣೆ ಕೈಗೊಂಡಿದ್ದಾರೆ. ಇದಕ್ಕೆ ಅವ್ರಿಗೆ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.